ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಒಂದು 10 ನಿಮಿಷದಾಗೆ ದಿಢೀರಂತ ಚಕ್ಲಿ ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಇವತ್ತು ನಾನು ದಿಢೀರಂತ ಚಕ್ಲಿ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಬೌಲಷ್ಟು ಹುರ್ಗಡ್ಲೆ, ಅಜ್ವಾನ್ ಕಾಳು, ಅಚ್ಚ ಖಾರದ ಪುಡಿ, ತುಪ್ಪ, ಉಪ್ಪು, ಬಿಳಿ ಎಳ್ಳು, ಹಾಗೆ ಅಕ್ಕಿ ಹಿಟ್ಟು, ಕರಿಯೋದಕ್ಕೆ ಎಣ್ಣೆ. ಈಗ ಒಂದು ಚಿಕ್ಕದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಜಾರ್ಗೆ ನೋಡಿ ನಾನು ತಗೊಂಡಂಥ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊಂಡು ಬರೋಣ. ಈಗ ಹುರ್ಗಡ್ಲೆ ಪೌಡ್ರು ರೆಡಿಯಾಗಿದೆ. ಇದನ್ನು ಸೈಡ್ಗೆ ಇಟ್ಬಿಟ್ಟು ನಾನು ತಗೊಂಡಂತಹ ಅಕ್ಕಿ ಹಿಟ್ಟನ್ನ ಜರಡಿ ಹಿಡಿತಾ ಇದ್ದೀನಿ ನೋಡಿ. ಸೋದಿಸ್ಕೊಳ್ಳೋಣ. ಮನೆಯಲ್ಲೇ ಮಾಡಿರುವಂಥ ಅಕ್ಕಿ ಹಿಟ್ಟು, ಇದರಲ್ಲಿ ಏನಾದರೂ ಇದ್ದರೆ, ಕಸ ಕಡ್ಡಿ ಏನಾದರೂ ಇದ್ದರೆ ಆಚೆ ಬರುತ್ತೆ, ಹಂಗಾಗಿ ಸೋದಿಸ್ಕೊಳ್ಳೋಣ. ಅಕ್ಕಿ ಹಿಟ್ಟು ಸೋದಿಸ್ಕೊಂಡಿದ್ದಾಗಿದೆ. ನೀವು ಅಂಗಡಿಯಲ್ಲಿ ಸಿಗ್ಬೋದಾದ್ರೆ ಅಕ್ಕಿ ಹಿಟ್ಟಾದ್ರೆ ಅಂಗಡಿಯಲ್ಲೇ ತಗೊಳ್ಳಿ, ಇಲ್ಲ ಮನೆಯಲ್ಲೇ ಮಾಡ್ಕೊಂಡಿದ್ದು ಅದಿದ್ದರೆ ಅದನ್ನಾದರೂ ಉಪಯೋಗಿಸಿ, ಯಾವುದಾದ್ರೂ ಪರವಾಗಿಲ್ಲ, ಎರಡು ಚೆನ್ನಾಗೇ ಬರುತ್ತೆ. ಈಗ ನಾನು ತಗೊಂಡಂಥ ಹುರ್ಗಡ್ಲೆನೂ ಅಷ್ಟೇ ಪೌಡ್ರು ಜರಡಿ ಹಿಡಿತಾ ಇದ್ದೀನಿ. ಸ್ವಲ್ಪ ಏನಾದರೂ ಅದು ತೀರ ನುಣ್ಣಗಾಗಿಲ್ಲ ಅಂದರೆ ಈ ಜರಡಿ ಮುಖಾಂತರ ತಕ್ಕೋಬೋದು ನಾವು ಸಪ್ರೇಟಾಗಿ. ಯಾಕಂದರೆ ಚಕ್ಲಿ ಒತ್ಬೇಕಾದ್ರೆ ಅದು ನೋಡಿ ಈ ಥರ ಇರುತ್ತಲ್ವ, ಸ್ವಲ್ಪ ಒಂದೊಂದು ಕಡಲೆ ನುಣ್ಣಗಾಗಿರಲ್ಲ, ಅದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ ಹುರ್ಗಡ್ಲೆನೂ ನಾನು ಜರಡಿ ಹಿಡ್ಕೊಂಡಿದ್ದೀನಿ. ಇಷ್ಟು ನೋಡಿ ಬಂದಿದ್ದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನೀಗ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಎಷ್ಟು ಖಾರ ಬೇಕೋ ಅಷ್ಟು ನೋಡ್ಕೊಂಡು ಖಾರ ಹಾಕ್ಕೊಳ್ಳಿ. ನಾನು ಆಲ್ರೆಡಿ 1.5 ಟೀ ಸ್ಪೂನಷ್ಟು ಖಾರದ ಪುಡಿ ತಗೊಂಡಿದ್ದೆ, ಅಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ಖಾರವಾಗಿರಲಿ, ಚಳಿ ಟೈಮ್ ಅಲ್ವ, ಹಂಗಾಗಿ ಸ್ವಲ್ಪ ಖಾರವಾಗಿರಲಿ ಅಂತ ಖಾರ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನಾನು. ಒಂದು ಅರ್ಧ ಟೀ ಸ್ಪೂನಷ್ಟು ಓಮ್ ಕಾಳು ಅಥವಾ ಅಜ್ವಾನ್ ಕಾಳು ಅಂತೀವಲ್ಲ, ಅಜ್ವಾನ್ ಕಾಳು ತೊಗೊಂಡಿದ್ದೀನಿ. ಚಕ್ಲಿಗೆ ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ ಮತ್ತು ಘಮನೂ ಇರುತ್ತೆ. ಹಾಗೆ ಸ್ವಲ್ಪ ಬಿಳಿ ಎಳ್ಳು, ನೀವು ಕಪ್ಪು ಎಳ್ಳಿದ್ರೆ ಕಪ್ಪು ಎಳ್ಳಾದ್ರು ಹಾಕೊಳ್ಳಿ, ಇಲ್ಲ ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳಾದ್ರು ಹಾಕೊಳ್ಳಿ, ಇಲ್ಲ ಎಳ್ಳು ಹಾಕಿಲ್ಲ ಅಂದ್ರೆ ಏನು ಪರವಾಗಿಲ್ಲ. ಇದ್ರ ಜೊತೆ ನಾನು ಕಾಯಿಸಿರೋಂತಹ ತುಪ್ಪ ಹಾಕ್ತಾಯಿದ್ದೀನಿ ನೋಡಿ. ನೀವು ಎಣ್ಣೆ ಇದ್ದರೆ ಎಣ್ಣೆನೇ ಹಾಕ್ಕೊಳ್ಳಿ, ಎಣ್ಣೆ ಕಾಯಕ್ಕೆ ಇಟ್ಟಿರ್ತೀರಲ್ಲ, ಬಿಸಿ ಎಣ್ಣೆ ಹಾಕ್ಕೊಳ್ಳಿ. ನಾನು ಬಿಸಿ ಮಾಡಿರುವಂಥ ತುಪ್ಪ ಹಾಕ್ತಾಯಿದ್ದೀನಿ. ನೀವು ಎಣ್ಣೆನೇ ಬಿಸಿ ಮಾಡ್ಕೊಂಡು ಎಣ್ಣೆನಾದ್ರು ಹಾಕ್ಕೋಬೋದು. ಇದನ್ನು ನೀಟಾಗಿ ಕೈಯಲ್ಲಿ ಒಂದ್ಸರಿ ಎಲ್ಲನ ಮಿಕ್ಸ್ ಮಾಡೋಣ. ನೋಡಿ ಪೌಡ್ರು ನೀಟಾಗಿ ಎಲ್ಲದ್ರ ಜೊತೆನೇ ಖಾರ ಉಪ್ಪು ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ನೀರು ಏನು ಹಾಕ್ದಲೇ ಫಸ್ಟ್ ಎಲ್ಲ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡೋಣ. ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ ಒಂದು 250 ಗ್ರಾಮಷ್ಟು ಹುರ್ಗಡ್ಲೆ ತಗೊಂಡಿದ್ದೀನಿ, ಅಷ್ಟಾದರೆ ಸಾಕು. ಒಂದು ಅರ್ಧ ಕೆಜಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು 200 ಗ್ರಾಮಷ್ಟು ಹುರ್ಗಡ್ಲೆ ತಗೊಂಡಿದ್ದೀನಿ. 200ರಿಂದ 250 ಗ್ರಾಮಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದು ಅದ ಪರ್ಫೆಕ್ಟಾಗಿ ಬರುತ್ತೆ. ನೀವೇನೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದರೆ ಇಲ್ಲ ಗಟ್ಟಿ ಆಗುತ್ತೆ, ಇಲ್ಲ ಜಾಸ್ತಿ ಸ್ಮೂತಾಗಿ ಚಕ್ಲಿ ಒತ್ತಿದ ಮೇಲೆ ಎಣ್ಣೆಗೆ ಹಾಕಿದ ಮೇಲೆ ಕರ್ಗೋಗ್ಬಿಡ್ತವೆ.
ನೀಟಾಗಿ ಮಿಕ್ಸ್ ಆಗಿದೆ. ಈಗ ನಾನು ಉಗುರು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ ನೀರು, ಬಿಸಿ ನೀರು. ನೀವು ತಣ್ಣೀರು ಬೇಕಂದರೆ ತಣ್ಣೀರೇ ಹಾಕ್ಕೊಳ್ಳಿ, ಇಲ್ಲ ನೀರು ಈ ಥರ ಬಿಸಿ ಮಾಡಿ. ನಮಗೆ ಎಷ್ಟು ಬೇಕೋ ಬಿಸಿ ಅಷ್ಟು ಮಾತ್ರ, ಕೈ ಕಲಸೋವಷ್ಟು ಬಿಸಿ ಇದ್ದರೆ ಸಾಕು. ಅಷ್ಟು ನೀರು ಬಿಸಿ ಮಾಡಿಕೊಂಡು ಹಿಟ್ಟನ್ನ ಕಲಿಸ್ಕೊಂಡು ಬರೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಿಸ್ಕೊಳ್ಳಿ, ಒಂದೇ ಸರಿ ಜಾಸ್ತಿ ನೀರು ಹಾಕ್ಕೋಬೇಡಿ, ತೆಳ್ಳಗಾಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನೀಟಾಗಿ ಕಲಿಸ್ಕೊಂಡು ಬರೋಣ. ನಾವು ಚಪಾತಿ ಅದಕ್ಕಿಂತ ಸ್ವಲ್ಪ ತೆಳ್ಳಗಿರಬೇಕು, ತೀರಾ ಗಟ್ಟಿ ಇರಬಾರ್ದು. ಹಾಗೆ ಕಲಿಸ್ಕೊಂಡು ಬರೋಣ. ಹಿಟ್ಟು ನೋಡಿ ಕರೆಕ್ಟಾಗಿ ಕಲಸಿದ್ದೀನಿ. ಈ ಅದಕ್ಕೆ ರೆಡಿಯಾಗಿದೆ ನೋಡಿ. ಈಗ ನಾನು ಒಂದು ಚಕ್ಲಿ ಒತ್ತ ತೊಗೊತಾ ಇದ್ದೀನಿ. ಈ ಥರ ಅಷ್ಟೇ ಇದ್ದೀನಿ ಚಕ್ಲಿ ಒತ್ತೋದು ನೋಡಿ, ಬಿಲ್ಲೆ ಇದು. ಇದನ್ನು ಈಗ ನಾವು ನೀಟಾಗಿ ಇದಕ್ಕೆ ಜೋಡಿಸ್ಬಿಟ್ಟು ಹಿಟ್ಟು ಮಾಡೋಣ. ಈಗ ನಾನು ಇದ್ರೊಳಗಡೆ ಸ್ವಲ್ಪ ಎಣ್ಣೆ ಸವರ್ತಾ ಇದ್ದೀನಿ. ನೀವು ತುಪ್ಪನಾದರೂ ಸವರ್ಕೊಳ್ಳಿ, ಇಲ್ಲ ಎಣ್ಣೆನಾದರೂ ಹಚ್ಕೊಳ್ಳಿ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ಮಾಡ್ಕೊಳ್ಳಿ. ನಾನು ಎಣ್ಣೆನೇ ಸವರ್ತಾ ಇದ್ದೀನಿ ನೋಡಿ. ಈಗ ಎಣ್ಣೆ ಸವರಿದಾಗಿದೆ. ಸ್ವಲ್ಪ ಹಿಟ್ಟು ತಗೊಂಡು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತಗೊಳ್ಳೋಣ. ಅಷ್ಟು ಹಿಟ್ಟು ತಗೊಂಡು ನೋಡಿ, ಇಷ್ಟು ಹಿಟ್ಟು ಮಾತ್ರ ನಾನು ತಗೊಂಡಿದ್ದೀನಿ. ಈ ಥರ ಉದ್ದಕ್ಕೆ ಸಿಲಿಂಡ್ರ್ ಆಕಾರದಾಗ ಮಾಡೋಣ. ಇದನ್ನು ಮಾಡಿಬಿಟ್ಟು ಇದರೊಳಗೆ ಹಾಕೋಣ. ನೋಡಿ, ಇನ್ನೂ ಸ್ವಲ್ಪ ಹಿಡಿಸುತ್ತೆ ಹಿಟ್ಟು, ನೋಡ್ಕೊಂಡು ಹಾಕೋಣ ಎಷ್ಟು ಬೇಕಷ್ಟು. ನಾನು ಆಲ್ರೆಡಿ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಒಂದು 10 ನಿಮಿಷದೊಳಗೆ ನಾವು ಯಾರು ಮನೆಗೆ ಗೆಸ್ಟ್ ಬಂದಾಗ ಇಲ್ಲ ಯಾವಾಗ ಏನು ಸ್ನ್ಯಾಕ್ಸ್ ಇಲ್ಲ ಅಂತ ಟೈಮಾಗೆ ಈ ಥರ ಚಕ್ಲಿ ಮಾಡಿ ಒಂದು 10 ನಿಮಿಷದಾಗೆ ಈ ಥರ ಚಕ್ಲಿ ಮಾಡ್ಕೋಬೋದು. ಈಗ ನಾನು ಇದನ್ನು ಕ್ಲೋಸ್ ಮಾಡ್ತೀನಿ ನೋಡಿ, ಕ್ಲೀನಾಗಿ ಕ್ಲೋಸ್ ಮಾಡಿದ್ದೀನಿ. ಈಗ ಒಂದು ಪ್ಲೇಟ್ಗೆ ನಾನು ಎಣ್ಣೆ ಹಚ್ಚುತ್ತಾ ಇದ್ದೀನಿ. ಜಸ್ಟ್ ಇದ್ರ ಮೇಲೆ ನಾವು ಚಕ್ಲಿನ ಒತ್ತೋದಕ್ಕೋಸ್ಕರ ತೆಗೆದು ಹಾಕೋಕ್ಕೆ ಈಸಿ ಆಗುತ್ತೆ ಎಣ್ಣೆಗೆ ಹಾಕೋಕ್ಕೆ ಅಂತ. ಎಣ್ಣೆನೆ ಕಾಯಕ್ಕಿಟ್ಟಿದೆ, ಎಣ್ಣೆನೆ ಚೆನ್ನಾಗಿ ಕಾದಿದೆ ನೋಡಿ. ಈಗ ಒಂದೊಂದೇ ಚಕ್ಲಿನ ಈ ಥರನ ಎಣ್ಣೆ ಬಿಟ್ಕೊಂಡು ಬರೋಣ. ನೋಡಿ, ಒಂದು ಸ್ಪೂನ್ ಸಹಾಯದಿಂದ ಈ ಥರ ಎಷ್ಟು ನೀಟಾಗಿ ಬಿಡ್ಬೋದು ಅಂದರೆ ನೋಡಿ, ತುಂಬ ಚೆನ್ನಾಗಿ ಏನೂ ಕಟ್ಟಾಗೋದಿಲ್ಲ, ಏನಿಲ್ಲ. ಈ ರೀತಿಯಾಗಿ ಒಂದೊಂದೇ ಚಕ್ಲಿ ನಾನು ಎಣ್ಣೆ ಬಿಡ್ತಾಯಿದ್ದೀನಿ. ನೋಡಿ, ಎರಡು ಸೈಡ್ ನೀಟಾಗಿ ಬೆಂದಿದೆ ಚಕ್ಲಿಗ ನಾನು ತೆಗಿತಾ ಇದ್ದೀನಿ. ಮತ್ತು ಇನ್ನೊಂದು ಸರಿ ಒಂದು ಚಕ್ಲಿ ಹಾಕ್ತಾಯಿದ್ದೀನಿ ನೋಡಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಚಕ್ಲಿನ ಒತ್ತಿ. ಮತ್ತು ಇನ್ನೊಂದ್ಸಲ ಎಣ್ಣೆಗೆ ಹಾಕೋಣ. ಈಗ ನಾನು ಮಾಮೂಲಿ ಫಸ್ಟ್ ಯಾವ ರೀತಿ ಹಾಕಿದ್ದೆ ಅದೇ ರೀತಿ ಒಂದೊಂದೇ ಚಕ್ಲಿನ ಎಣ್ಣೆಗೆ ಈ ಥರ ಒಂದು ಸ್ಪೂನ್ ಸಹಾಯದಿಂದ ಬಿಡ್ತಾರೆ. ಎಣ್ಣೆನೂ ಕೈ ಸಿಡಿಯೋದಿಲ್ಲ ಮತ್ತು ನಮ್ಗೆ ಈಸಿನೇ ಆಗುತ್ತೆ. ಹಂಗಾಗಿ ನಾನು ಈ ಸ್ಪೂನಲ್ಲೇ ಬಿಡ್ತಾಯಿದ್ದೀನಿ ನೋಡಿ, ಯಾವಾಗ ಕಟ್ಟಾಗೋದೇ ಇಲ್ಲ. ನಿಧಾನಕ್ಕೆ ಒಂದೊಂದು ಚಕ್ಲಿನೂ ಬಿಟ್ಕೊಂಡು ಬರೋಣ ಎಣ್ಣೆಗೆ.
ಕಮ್ಮಿ ಉರಿ ಇಟ್ಕೊಂಡೇನೆ ಒಂದು ಸೈಡ್ ಆದಮೇಲೆ ಮತ್ತೆ ಇನ್ನೊಂದು ಸೈಡ್ ಹಂಗೇನೆ ತಿರುಗಿ ಹಾಕೋಣ. ಆಗ ಎರಡು ಸೈಡನ್ನು ನೀಟಾಗಿ ಚಕ್ಲಿ ಬೇಯುತ್ತೆ ನೋಡಿ. ಉರಿ ಜಾಸ್ತಿ ಮಾಡ್ಕೋಬೇಡಿ, ಕಪ್ಪಾಗ್ಬಿಡ್ತವೆ. ಉರಿ ಕಮ್ಮಿ ಉರಿಯಲ್ಲೇ ಮಾಡ್ಕೊಳ್ಳಿ. ಸ್ವಲ್ಪ ಲೇಟಾದ್ರೂ ಪರವಾಗಿಲ್ಲ, ಕಮ್ಮಿ ಉರಿಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತವೆ. ನಾನು ಮಾಡಿದಂಥ ಗರಿ ಗರಿಯಾದಂಥ ಚಕ್ಲಿ ನೋಡಿ ರೆಡಿಯಾಗಿದೆ. ಎಷ್ಟು ಸಹ ಕ್ರಿಸ್ಪಿಯಾಗಿದ್ದಾವೆ ಅಂತ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.